ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ನಿನ್ನೆ ನಡೆದ ನಾಲ್ಕನೇ ಟಿ ಟ್ವೆಂಟಿ ಸರಣಿಯ ಇಂಡಿಯಾ ಗೆದ್ದು ಬೀಗುತ್ತಿದೆ. ಅದರಲ್ಲಿ ಇಂಡಿಯಾ ಗೆದ್ದು ಒಂದು ಹೊಸ ದಾಖಲೆ ಬರೆದಿದೆ. ಅದೇನಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ನಡೆದ ಟಿ ಟ್ವೆಂಟಿ ಸರಣಿಯಲ್ಲಿ ಇಂಡಿಯಾ ಮತ್ತು ಇಂಗ್ಲೆಂಡ್ ಪಂದ್ಯ ಅತ್ಯುನ್ನತವಾದ ಪ್ರದರ್ಶನ ಎರಡು ಟೀಮ್ಗಳು ನೀಡಿತ್ತು. ಆದರೆ ಇಂಡಿಯಾ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಸಾಲಿನಿಂದ ಯಾವುದೇ ಒಂದು ಟೀಮು ತನ್ನ ತನ್ನ ಸ್ವಂತ ಮೈದಾನದಲ್ಲಿ ಯಾವುದೇ ಒಂದು ಟೀಮು ಗೆದ್ದಿ ಇರಲು ಸಾಧ್ಯವೇ ಇಲ್ಲ. ಆದರೆ ನಮ್ಮ ಟೀಮ್ ಇಂಡಿಯಾ ಸತತ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಸತತವಾಗಿ ಗೆಲ್ಲುತ್ತಾ ಬಂದಿದೆ. ಸತತವಾಗಿ ಹದಿನೇಳು ಮ್ಯಾಚ್ಗಳನ್ನು ನಮ್ಮ ಸ್ವಂತ ಮೈದಾನದಲ್ಲಿ ಗೆದ್ದಿದೆ ಮತ್ತು ಒಂದು ಬಾರಿಯೂ ಸೋತೇ ಇಲ್ಲ, ಸತತವಾಗಿ ಗೆದ್ದಿದೆ. ಮೊದಲನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಇತ್ತು, ಅದು ಎಂಟು ಪಂದ್ಯಗಳನ್ನು ಗೆದ್ದಿತ್ತು. ಅದನ್ನು ಸೈಡ್ ಸರಿಸಿ ಈಗ ಟೀಮ್ ಇಂಡಿಯಾ ಮೇಲೆ ಬಂದಿದೆ. ಇದಾಗಿತ್ತು ಗೈಸ್ ಇವತ್ತಿನ ಅಪ್ಡೇಟ್. ಈ ಅಪ್ಡೇಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ, ಲವ್ you alls.